ಕಲಬುರಗಿ, ರಾಯಚೂರು, ಯಾದಗಿರಿ ಈ ಸ್ಥಳಗಳಿಂದ ನೀವೇನಾದರೂ ತಿರುಪತಿಗೆ ಹೋಗ್ಲಿಕ್ಕೆ ಪ್ಲಾನ್ ಮಾಡ್ತಿದ್ರೆ ನಿಮ್ಗೆ ಈ ವಿಡಿಯೋ ಹೆಲ್ಪ್ ಆಗ್ತದೆ. ನಾವಿವತ್ತು ಕಲಬುರಗಿಯಿಂದ ತಿರುಪತಿಗಿರುವ ರೈಲುಗಳ ಬಗ್ಗೆ ಮಾಹಿತಿ ನೀಡಲಿದ್ದೇವೆ. ಒಟ್ಟು 6 ರೈಲುಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಿದ್ದೇವೆ. ನಾವು ರೈಲುಗಳ ಬಗ್ಗೆ ನೋಡೋ ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ತಿರುಪತಿ ದೇವಾಲಯ ಇರೋದು ಆಂಧ್ರ ಪ್ರದೇಶ ರಾಜ್ಯದಲ್ಲಿ. ಅಲ್ಲಿಗೆ ಹತ್ತಿರದ ಪ್ರಮುಖ railway station Renigunta railway station ಅಂತ ಇದೆ. ಇದು 35 ಕಿಲೋಮೀಟರ್ ಇದೆ. ಇನ್ನು ತಿರುಪತಿ ರೈಲ್ವೆ ಸ್ಟೇಷನ್ ಇದೆ, ಇದು 24 ಕಿಲೋಮೀಟರ್ ದೂರ ಇದೆ. ತಿರುಪತಿ ರೈಲ್ವೆ ಸ್ಟೇಷನ್ ಹತ್ತಿರದ ರೈಲ್ವೆ ಸ್ಟೇಷನ್ ಆಗಿದೆ. ನೀವು ಈ ರೈಲ್ವೆ ಸ್ಟೇಷನ್ಗಳಿಗೆ ಹೋಗುವ ಮೂಲಕ ಹೋಗಬಹುದಾಗಿದೆ. ನಾವೀಗ ಕಲಬುರಗಿ, ಯಾದಗಿರಿ, ರಾಯಚೂರು ಕಡೆಗಳಿಂದ ಅದು ನೋಡುವುದಾದ್ರೆ ಕಲಬುರಗಿನಂತೂ ನಿಮಗೆ ಪ್ರತಿದಿನ ಟ್ರೈನ್ ಇದೆ, ಪ್ರತಿದಿನ ಹಲವಾರು ಟ್ರೈನ್ಗಳಿವೆ. ನಾವು ಈ ವಿಡಿಯೋದಲ್ಲಿ ಒಟ್ಟು 6 ರೈಲುಗಳ ಬಗ್ಗೆ ಮಾಹಿತಿ ನೀಡಲಿದ್ದೇವೆ. ಈಗ ನಾವು ಒಂದೊಂದಾಗಿ ನೋಡೋಣ. ಮೊದಲನೇದು ಟ್ರೈನ್ ನಂಬರ್ 12163 ಅಂತ ಇದರ ಟ್ರೈನ್ ನಂಬರ್ ಆಗಿದೆ. ಕಲಬುರಗಿಯಿಂದ ಬೆಳಿಗ್ಗೆ 3:25 ಹೊರಟು ಮಧ್ಯಾಹ್ನ 1:18 ಹೋಗಿ ರೇಣಿಗುಂಟ ರೈಲ್ವೆ ಸ್ಟೇಷನ್ ಹೋಗಿ ತಲುಪ್ತದೆ. ಇದು 35 ಕಿಲೋಮೀಟರ್ ದೂರ ಇದೆ ತಿರುಪತಿ ದೇವಾಲಯದಿಂದ. ಈ ಟ್ರೈನ್ ಪ್ರತಿದಿನ ಇರ್ತದೆ, ವಾರದಲ್ಲಿ ಎಲ್ಲಾ ದಿವಸ ಇರ್ತದೆ. 365 ರೂಪಾಯಿ ಸ್ಲೀಪರ್ ಕೋಚ್ ಪ್ರೈಸ್ ಇದೆ. ಅದೇ ಥರ್ಡ್ AC ಆದರೆ 955, ಅದೇ ಸೆಕೆಂಡ್ AC ಆದರೆ 1340 ರೂಪಾಯಿ ಆಗ್ತದೆ. ಈ ರೀತಿಯಲ್ಲಿ ಇದರ ಟಿಕೆಟ್ ಪ್ರೈಸ್ ಇದೆ. ಈ ಟ್ರೈನು ಮುಂಬೈಯಿಂದ ಬರೋ ಟ್ರೈನ್ ಇದು. ಸೋಲಾಪುರ್, ಕಲಬುರಗಿಯಾಗಿ ಮುಂದೆ ವಾಡಿ, ಯಾದಗಿರಿ, ರಾಯಚೂರು, ಮಂತ್ರಾಲಯಂ ಆಗಿ ಇದು ಮುಂದೆ ರೇಣಿಗುಂಟ ರೈಲ್ವೆ ಸ್ಟೇಷನ್ ಹೋಗಿ ತಲುಪ್ತದೆ. ಈ ಟ್ರೈನ್ ವಾರದಲ್ಲಿ ಎಲ್ಲಾ ದಿವಸ ಇರ್ತದೆ. ಈ ಟ್ರೈನ್ ಮೂಲಕ ನೀವು ಹೋಗಬಹುದಾಗಿದೆ. ಈಗ ನಾವು ಇನ್ನೊಂದು ಟ್ರೈನ್ ಬಗ್ಗೆ ನೋಡೋಣ. 22157 ಅಂತ ಇದೆ ನೋಡಿ, ಇದರ ಟ್ರೈನ್ ನಂಬರ್. ಕಲಬುರಗಿಯಿಂದ ಬೆಳಿಗ್ಗೆ 8:50 ಹೊರಡ್ತದೆ. ರೇಣಿಗುಂಟ ರೈಲ್ವೆ ಸ್ಟೇಷನ್ ಹೋಗಿ ತಲುಪುವಾಗ ಸಂಜೆ 7:15 ಆಗಿರ್ತದೆ. ಈ ಟ್ರೈನ್ ಕೂಡ ವಾರದಲ್ಲಿ ಎಲ್ಲ ದಿವಸ ಇರ್ತದೆ. ಬೆಳಿಗ್ಗೆ 8:50ಕ್ಕೆ ಹೊರಟು ರಾತ್ರಿ 7:15 ಹೋಗಿ ನೀವು ತಲುಪ್ತೀರಾ. 10 ಗಂಟೆ 25 ನಿಮಿಷಗಳ ಜರ್ನಿ ಇದೆ ಅಷ್ಟೇ. 365 ರೂಪಾಯಿಂದನೇ ಟಿಕೆಟ್ ಪ್ರೈಸ್ ಪ್ರಾರಂಭ ಆಗ್ತದೆ. ನೀವು AC ಕೋಚ್ಗಳ ಪ್ರೈಸ್ನ ಇಲ್ಲಿ ನೋಡಬಹುದು. ಈ ಟ್ರೈನ್ ಕೂಡ ಮುಂದೆ ಯಾದಗಿರಿ, ರಾಯಚೂರಾಗಿ ಹೋಗ್ತದೆ. ನೀವು ರಾಯಚೂರು, ಯಾದಗಿರಿ ಆದ್ರೂ ಕೂಡ ಇದೇ ಟ್ರೈನ್ ಅನ್ನು ಆಯ್ಕೆ ಮಾಡ್ಕೊಳ್ಬಹುದಾಗಿದೆ. ಇದು ಕೂಡ ವಾರದಲ್ಲಿ ಎಲ್ಲಾ ದಿವಸ ಇರ್ತದೆ ಈ ಟ್ರೈನ್. ಈಗ ನಾವು ಮೂರನೇ ರೈಲ್ನ ನೋಡೋಣ. ಕನ್ಯಾಕುಮಾರಿ ಎಕ್ಸ್ಪ್ರೆಸ್ 16381 ಅಂತ ಇದರ ಟ್ರೈನ್ ನಂಬರ್ ಆಗಿದೆ. ಕಲಬುರಗಿಯಿಂದ ಬೆಳಿಗ್ಗೆ 5:15 ಹೊರಡ್ತದೆ ಈ ಟ್ರೈನ್. ಮಧ್ಯಾಹ್ನ ನೀವು 3:50 ಹೋಗಿ ನೀವು ತಲುಪ್ತೀರಾ. ಬೆಳಿಗ್ಗೆ 5:15 ಹೊರಟು ಮಧ್ಯಾಹ್ನ 3:50 ಹೋಗಿ ನೀವು ತಲುಪ್ತೀರಾ. ಈ ಟ್ರೈನ್ ಕೂಡ ವಾರದಲ್ಲಿ ಎಲ್ಲಾ ದಿವಸ ಇರ್ತದೆ. 10 ಗಂಟೆ 35 ನಿಮಿಷಗಳ ಟ್ರೈನ್ ಜರ್ನಿ ಇರ್ತದೆ. ಸ್ಲೀಪರ್ ಕೋಚ್ ಆದ್ರೆ 340 AC ಕೋಚ್ಗಳನ್ನ ಪ್ರೈಸ್ ಇಲ್ಲಿ ನೋಡಬಹುದಾಗಿದೆ. ಈ ಟ್ರೈನ್ ಮೂಲಕ ಕೂಡ ಹೋಗಬಹುದಾಗಿದೆ. ವಾರದಲ್ಲಿ ಎಲ್ಲಾ ದಿವಸ ಇರ್ತದೆ. ಈಗ ನಾವು ನೋಡ್ತಿರುವ ಟ್ರೈನ್ ನ ನಂಬರ್ 01437 ಅಂತ ಇದೆ ನೋಡಿ, ಇದೇ ಟ್ರೈನ್ ನಂಬರ್ ಆಗಿದೆ. ಬೆಳಿಗ್ಗೆ 9:35 ಕಲಬುರಗಿಗೆ ಬರ್ತದೆ. ಶುಕ್ರವಾರ ಮಾತ್ರ ಈ ಟ್ರೈನ್ ಇರ್ತದೆ. ಶುಕ್ರವಾರ ಬೆಳಿಗ್ಗೆ 9:35 ಬರ್ತದೆ. ಶುಕ್ರವಾರ ರಾತ್ರಿ 7:45 ಹೋಗಿ ನೀವು ತಲುಪ್ತೀರಾ. ಶುಕ್ರವಾರ ಮಾತ್ರ ಈ ಟ್ರೈನ್ ಇರ್ತದೆ. ಟಿಕೆಟ್ ಪ್ರೈಸ್ನ ನಾವಿಲ್ಲಿ ಕೊಟ್ಟಿದ್ದೇವೆ, ನೋಡ್ಬೋದು ನೀವು. 435 ರೂಪಾಯಿ ಸ್ಲೀಪರ್ ಕೋಚ್ ಆಗ್ತದೆ. ಥರ್ಡ್ AC ಆದರೆ 1180 ಆಗ್ತದೆ. ಸೆಕೆಂಡ್ AC ಆದರೆ 1685 ರೂಪಾಯಿ ಆಗ್ತದೆ. ಈ ರೀತಿಯಲ್ಲಿ ಇದರ ಟಿಕೆಟ್ ಪ್ರೈಸ್ ಇದೆ.
ಇನ್ನೀಗ ನಾವು ಐದನೇ ಟ್ರೈನ್ ಬಗ್ಗೆ ನೋಡೋಣ. 09419 ಇದರ ಟ್ರೈನ್ ನಂಬರ್. ರಾತ್ರಿ 1 ಗಂಟೆ 48 ನಿಮಿಷಕ್ಕೆ ಹೊರಡುತ್ತದೆ ಈ ಟ್ರೈನ್. 12 ಗಂಟೆ 15 ನಿಮಿಷಕ್ಕೆ ಬಂದು ನೀವು ರೇಣಿಗುಂಟ ಜಂಕ್ಷನ್ ರೈಲ್ವೆ ಸ್ಟೇಷನ್ ತಲುಪ್ತೀರಾ. ಈ ಟ್ರೈನು ಕೂಡ ಶುಕ್ರವಾರ ಮಾತ್ರ ಇರ್ತದೆ, ಬೇರೆ ದಿವಸ ಇರೋದಿಲ್ಲ. ರಾತ್ರಿ 1 ಗಂಟೆಗೆ ಹೊರಟು ಮಧ್ಯಾಹ್ನ 12 ಗಂಟೆ 15 ನಿಮಿಷಕ್ಕೆ ಬಂದು ನೀವು ರೇಣಿಗುಂಟ ರೈಲ್ವೆ ಸ್ಟೇಷನ್ ಬಂದು ತಲುಪ್ತೀರಾ. ಸ್ಲೀಪರ್ ಕೋಚ್ ಆದರೆ 430 ರೂಪಾಯಿಂದ ಪ್ರಾರಂಭ ಆಗ್ತದೆ. ಥರ್ಡ್ AC ಆದರೆ 1170 ರೂಪಾಯಿ ಆಗ್ತದೆ. ಅದೇ ಸೆಕೆಂಡ್ AC ಆದರೆ 1665 ರೂಪಾಯಿ ಆಗ್ತದೆ. ಇದು ರೇಣಿಗುಂಟ ಜಂಕ್ಷನ್ ರೈಲ್ವೆ ಸ್ಟೇಷನ್ಗೆ ಹೋಗೋ ಟ್ರೈನ್ ಆಗಿದೆ. ಈಗ ನಾವು ಕೊನೆಯದ ಆರನೇ ಟ್ರೈನ್ ಬಗ್ಗೆ ನೋಡೋಣ. 22159 ಇದರ ಟ್ರೈನ್ ನಂಬರ್ ಆಗಿದೆ. ರಾತ್ರಿ 9 ಗಂಟೆ 25 ನಿಮಿಷಕ್ಕೆ ಕಲಬುರಗಿ ರೈಲ್ವೆ ಸ್ಟೇಷನ್ನಿಂದ ಟ್ರೈನ್ ಹೊರಡುತ್ತದೆ. ಇದು ವಾರದಲ್ಲಿ ಎಲ್ಲ ದಿವಸ ಇರ್ತದೆ. ಪ್ರತಿದಿನ ರಾತ್ರಿ 9 ಗಂಟೆ 25 ನಿಮಿಷಕ್ಕೆ ಹೊರಟು ಮರುದಿನ ಬೆಳಿಗ್ಗೆ 7 ಗಂಟೆ 40 ನಿಮಿಷಕ್ಕೆ ಹೋಗಿ ನೀವು ರೇಣಿಗುಂಟ ಜಂಕ್ಷನ್ ರೈಲ್ವೆ ಸ್ಟೇಷನ್ ಹೋಗಿ ತಲುಪ್ತೀರಾ. ಸ್ಲೀಪರ್ ಕೋಚ್ ಆದರೆ 365 ರೂಪಾಯಿಂದನೇ ಪ್ರಾರಂಭ ಆಗ್ತದೆ. ಈ ಟ್ರೈನ್ ಕೂಡ ಯಾದಗಿರಿ, ರಾಯಚೂರು, ಮಂತ್ರಾಲಯಂ ಈ ರೂಟಲ್ಲೇ ಹೋಗ್ತದೆ. ಈ ಟ್ರೈನ್ ರೂಟಲ್ಲೇ ಹೋಗ್ತದೆ. ಈ ಎಲ್ಲ ರೈಲುಗಳ ಮೂಲಕ ನೀವು ಹೋಗಿ ಬರ್ಬೋದಾಗಿದೆ. ನಾವು ಒಟ್ಟು 6 ರೈಲುಗಳ ಬಗ್ಗೆ ಮಾಹಿತಿ ನೀಡಿದ್ದೇವೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದು ಮರಿಬೇಡಿ. ಅವರೇನಾದರೂ ತಿರುಪತಿಗೆ ಹೋಗ್ಲಿಕ್ಕೆ ಪ್ಲಾನ್ ಮಾಡ್ತಿದ್ರೆ ಅವರಿಗೆ ಕೂಡ ಸಹಾಯ ಆಗ್ತದೆ. ಈ ವಿಡಿಯೋನ ತಪ್ಪದೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ನಿಮ್ಮ ಊರು ಯಾವುದು ಅಂತ ನೀವು ಕಮೆಂಟ್ ಬಾಕ್ಸ್ನ ತಿಳಿಸಿದ್ರೆ ನಾವು ನಿಮಗೆ ತಿರುಪತಿಗೆ ಹೇಗೆ ತಲುಪಬಹುದು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ನೀಡ್ತೇವೆ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿದರೆ ಸಾಕು.